ಮತ್ತೆ ಯಾಕೆ ಮಾಡಲಿಲ್ಲ ಯಾವ ಲೇಖರು ಹೇಳಿದ್ರು ನನ್ನ ಮುಂದೆ ಬಂದು ಹೇಳಿ ನನ್ನ ಮುಂದೆ ಹೇಳಿದ್ರು ಅವ್ರನ್ನ ನಿಮ್ ಮುಂದೆ ಕರ್ಸಿದ್ನಲ್ಲ ನಾನು ಇದ್ನಲ್ಲ ಏನ್ ಹೇಳಿದ್ರು ಅವತ್ತು ಇವಾಗ ಅವ್ರ ಮೇಲೆ ಯಾಕೆ ನೆಪ ಹೇಳ್ತಾ ಇದ್ದೀರಿ ನೀವು ಅಲ್ಲಿ ಅಲ್ಲಿ ಆ ಸ್ಟ್ರಗಲ್ ಇರೋದು ಇಲ್ಲಿ ಸ್ಟ್ರಗಲ್ದಲ್ಲಿ ಹೋಗಲಿ ಅಂತ ಹೇಳಿದ್ರೆ ಹೆಂಗ ಹೋಗುತ್ತೆ ಮ್ಯಾಜಿಕ್ ನೀವೇನು ಇಂಜಿನಿಯರ ಅಥವಾ ಮ್ಯಾಜಿಷಿಯನ್ನ ನೀವು ನನ್ಗೆ ಏನಪ್ಪ ಇದು ಬೇಜವಾಬ್ದಾರಿ ತನಕ ಒಂದು ಲಿಮಿಟ್ ಇಲ್ಲ ಏನು ಅನಾಹುತ ಆಗುತ್ತೆ ವರ್ಷ ಮಳೆ ಬರುತ್ತೆ ಜಾಸ್ತಿ ಮನೇಲಿ ಕೂರಿಸ್ಕೊಂಡು ನಿಮ್ಗೆ ಪಾಠ ಗಿನಿಗೆ ಪಾಠ ಹೇಳ್ದಂಗೆ ಹೇಳಿದ್ರು ನಿಮ್ ತಲೆಗೆ ಹೋಗಲ್ಲ ಅಂದ್ರೆ ಹೆಂಗೆ ನಿಮ್ಗೆ ತರ ಕೆಲಸ ಮಾಡೋದು ನಾವು ಇಷ್ಟು ಬೇಜವಾಬ್ದಾರಿ ತನ ಇಟ್ಕೊಂಡು ಅದು ಮಾಡಕ್ ಬಂದಿದ್ದೀರಿ ನೀವು ನನಗೆ ಗೊತ್ತಿಲ್ಲ ಏನು ಉತ್ತರ ಅಂತ ಹೇಳ್ತೀರಮ್ಮ ಅದನ್ನ ಏನು ಒಂದೊಂದು ಕೆಲ್ಸಕ್ಕೂ ನಾವು ಬಂದು ನಿಮ್ಮ ಹತ್ರ ಹಿಂದ್ಗಡೆ ನಿಂತ್ಕೋಬೇಕು ಮೇಸ್ತ್ರಿ ಕೆಲಸ ನಾವು ಮಾಡಬೇಕಾಗಾದ್ರೆ ಒಂದೊಂದು ಕೆಲಸನೂ ನಾವು ಬಂದು ನಿಮ್ಮಿಂದ ಓಡಾಡ್ತಾ ಇರ್ಬೇಕು ಅಲ್ವೇನಮ್ಮ ನೀವು ಅರ್ಥ ಅಷ್ಟೇ ತಾನೇ ಅಲ್ವಾ ನಿಮ್ಗೆ ಯಾವ್ದಾವ್ದು ಹೇಳಿದೀವಿ ಬಂದು ಹಿಂದ್ಗಡೆ ನಾವು ಕೂತ್ಕೊಂಡು ನೋಡ್ಬೇಕು ನಮ್ಗೇನ್ ಬೇರೆ ಕೆಲಸ ಇಲ್ಲ ಬೇರೆ ಕಾರ್ಯ ಇಲ್ಲ ನಮ್ಗೆ ನಿಮಗೆ ಕೊಟ್ಟಿರೋ ಕೆಲಸನ ನಾನು ಮೇಸ್ತ್ರಿ ಕೆಲಸ ಮಾಡಬೇಕ ನಿಮ್ಗೇನ್ ಜವಾಬ್ದಾರಿ ಇಲ್ಲವಲ್ಲ ಯಾರಿಗೇನಾದ್ರೆ ಆಗಲಿ ಯಾರ ಮನೆಗೆ ನೀರು ನುಗ್ಗಲಿ ಯಾರ ಮನೆ ಬಿದ್ದು ಹೋಗಲಿ ಪರವಾಗಿಲ್ಲ ನಿಮ್ಗೇನಾಗೋದಿಲ್ವಲ್ಲ ಮಳೆ ಬರುತ್ತೆ ಮಳೆ ಬರುತ್ತೆ ಈ ವರ್ಷ ಅಂತ ಹೇಳ್ತಾನೆ ಇದ್ದೀವಿ ಅವ್ರನ್ನ ಕೂರಿಸಿ ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ಕೊಡಿಸಿದ್ರು ಕೂಡ ಮಾಡೋದಿಲ್ಲ ಅಂತ ಹೇಳಿದ್ರೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್